ಮಂಜುನಾಥ್ ಗೌಡ ಆ ಎಫ್ ಎಸ್ ಎಲ್ ಎಷ್ಟು ಬಾಕ್ಸ್ ಹೋಗ್ತಾ ಇದೆ ಅನ್ನೋದನ್ನ ಫೋಟೋ ತೆಗೆದು ಯಾವ ಎಫ್ ಎಸ್ ದೇಶದ ಯಾವ ಎಫ್ ಎಸ್ ಎಲ್ಗೆ ಹೋಗ್ತಾ ಇದೆ ಅನ್ನೋದನ್ನ ವಾಟ್ಸ್ಆಪ್ ಅಲ್ಲಿ ಕಳಿಸ್ತಾ ಇದ್ದಾರೆ ಮಂಜುನಾಥ್ ಗೌಡ. ಯಾರ್ಯಾರು ಕಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ.
ಎಲ್ಲಾ ಸಾಕ್ಷಿ ಇದೆ.
ಎಸ್ ಐ ಮಂಜುನಾಥ ಗೌಡ ಅವರೇ, ತಗೊಳ್ಳೋ ಸಂಬಳಕ್ಕಾದ್ರೂ ನಿಯತ್ತಾಗಿರ್ರಿ. ಇದ್ಯಾರೋ ಎಸ್ ಐ ಟಿ ಟೀಮಲ್ಲಿ ಎಸ್ ಐ ಮಂಜುನಾಥ ಗೌಡ ಅಂತೆ, ಇವರು ಭೀಮನಿಗೆ ಗೊಡ್ಡು ಬೆದರಿಕೆ ಹಾಕಿದಾರಂತೆ. ಇದು ನಿಜನ ಸುಳ್ಳ? ಪ್ರತಿ ಸಲ ನಮಗ್ ನ್ಯಾಯ ಸಿಗ್ಬೇಕು ಅನ್ನೋ ಟೈಮಲ್ಲೆಲ್ಲ ಈ ತರದ ಗುಳ್ಳೆ ನರಿಗಳು ಯಾವನಾದ್ರೂ ಒಬ್ಬ ನಮ್ಮ ಟೀಮಲ್ಲಿ ಇದ್ದೇ ಇರ್ತಾನೆ. ಒಳ್ಳೆಯವ್ರ ಗುಂಪಲ್ಲಿ ಒಬ್ಬ ಕೆಟ್ಟವನು ಇದ್ದೇ ಇರ್ತಾನೆ. ಯಾವ ರೀತಿ ಅಂತಂದ್ರೆ ಶಕುನಿ ಆಟ ಆಡೋದಿಕ್ಕೆ ಇಲ್ಲಿಂದ ತಗೊಂಡಾಗ ಅಲ್ಲಿ ಹಾಕೋದು, ಅಲ್ಲಿಂದ ತಗೊಂಡು ಇಲ್ಲಿ ಹಾಕೋದು. ಇವಾಗ ಆಗಿದ್ದು ಅದೇ. ಈಗ ನಾಲ್ಕೈದು ದಿನ ಏನ್ ತನಿಖೆ ಅಂತ ಮಾಡಿದ್ರು ಅದೆಲ್ಲ ವ್ಯರ್ಥ ಆಗೋಯ್ತು, ಅದೆಲ್ಲ ವೇಸ್ಟ್ ಆಗೋಯ್ತು. ಯಾಕೆ ಗೊತ್ತಾ? ಈ ಒಬ್ಬೇ ಒಬ್ಬ ವ್ಯಕ್ತಿಯಿಂದ. ಈ ಎಸ್ ಐ ಮಂಜುನಾಥ ಗೌಡ ಅವರು ಎಸ್ ಐ ಟಿ ತನಿಖೆಯಲ್ಲಿ ಏನೇನೆಲ್ಲ ಇನ್ಫಾರ್ಮೇಶನ್ ಸಿಗ್ತಾ ಇತ್ತು, ಆ ಇನ್ಫಾರ್ಮೇಶನ್ಸ್ನ ಯಾರಿಗೆ ಕಳಿಸ್ತಾ ಇದ್ರು ಅಂತ ಗೊತ್ತಾಯ್ತಾ? ಇದ್ದೇ ವ್ಯಕ್ತಿ ಕಳಿಸ್ತಾ ಇದ್ರು. ಇದ್ದೇ ವ್ಯಕ್ತಿಗೆ ವಿಡಿಯೋ ಪ್ರೂಫ್ ಸಮೇತ ಇದೆ ನೋಡಿ. ಫಸ್ಟ್ ಆಫ್ ಆಲ್ ನಿಮಗೆ ಸಂಬಂಧ ಇಲ್ಲ ಅಂದಮೇಲೆ ಈ ವಿಚಾರದಲ್ಲಿ ಯಾಕೆ ಇಂಟರ್ಫಿಯರ್ ಆಗ್ತಾ ಇದ್ದೀರಾ? ದೊಡ್ಡೋರು ದೊಡ್ಡೋರಾಗೇ ಇರಿ, ದೊಡ್ಡತನ ತೋರ್ಸಕ್ ಹೋಗಿ ದಡ್ಡತನದಲ್ಲಿ ಸಿಗಾಕೋಬೇಡಿ. ಮಣ್ಣಗೆ ಕೆಲ್ಸಕ್ಕೆ ಅಂತ ಹೋಗಿ ಬಾಯಿಗೆ ಮಣ್ಣಾಕೊಂಡ್ಬಿಟ್ರು. ಥೂ, ಇವ್ರ ಬಾಳಿಗಿಷ್ಟು ಬೆಂಕಿ ಹಾಕ, ಥೂ, ಇವ್ರ ಬಾಳಿಗಿಷ್ಟು ಬೆಂಕಿ ಹಾಕ. ಹಾಯ್ ನಮಸ್ತೆ ಎಲ್ಲರಿಗೂ, welcome to my YouTube channel R V K Studios ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೌಜನ್ಯ ಫೈಲ್ಸ್ಗೆ ಕೂಡ ಎಲ್ಲರಿಗೂ ಸ್ವಾಗತ. ಈಗ ಧರ್ಮಸ್ಥಳದ ಒಂದು ಫೈಲ್ಸ್ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಆಗಸ್ಟ್ ಒಂದನೇ ತಾರೀಕು ಸಂಜೆ ಏನೇನೆಲ್ಲ ನಡೀತು ಅಂತಂದೇಳಿ ನಾನು ಆಗಸ್ಟ್ ಒಂದನೇ ತಾರೀಕು ನಡೆದಂಥ ಅಪ್ಡೇಟ್ಸ್ನ ಆಗಸ್ಟ್ ಒಂದನೇ ತಾರೀಕು ಸಂಜೆ ನಾನು ಅಪ್ಡೇಟ್ಸ್ ಕೊಟ್ಟಿದ್ದೆ. ಆದರೆ ನನ್ನ ಹಿಂದಿನ ವಿಡಿಯೋ ನಂತರ ನೆಕ್ಸ್ಟ್ ವಿಡಿಯೋ ಮಾಡದೇ ಇರೋದಕ್ಕೂ ಒಂದು ರೀಸನ್ ಇದೆ. ಏನಪ್ಪ ಅಂತಂದರೆ, ಒಂದು ಸ್ವಲ್ಪ ಇನ್ಫಾರ್ಮೇಷನ್ಸ್ನ ಕಲೆಕ್ಟ್ ಮಾಡ್ಕೋಬೇಕಿತ್ತು. ಯಾವ ಇನ್ಫಾರ್ಮೇಷನ್ಸ್ ಅಂತಂದರೆ ನನಗೊಂದು ಸ್ವಲ್ಪ ಗೊಂದಲಗಳಿತ್ತು. ಯಾರ ಬಗ್ಗೆ? ಮಂಜುನಾಥ ಗೌಡ ಅವರ ಬಗ್ಗೆ. Who is Manjunatha Gowda ಗೊತ್ತಾ ನಿಮಗೆ? ಈಗ ಟ್ರೆಂಡಲ್ಲಿದ್ದಾರೆ ನೋಡಿ, ನ್ಯೂಸಲ್ಲೆಲ್ಲ ಫುಲ್ ರುಬ್ತಾವ್ರಲ್ಲ, ಬಕೆಟ್ ಚಾನಲ್ಗಳಲ್ಲೆಲ್ಲ ಹಾಕೊಂಡು ರುಬ್ತಾ ಇದಾರಲ್ಲ, ಅದೇ ಮಂಜುನಾಥ್ ಗೌಡ, ಎಸ್ ಐ ಮಂಜುನಾಥ ಗೌಡ ಅವ್ರ ಬಗ್ಗೆ. ಸರಿ ಕಡೆ ಎಲ್ಲ ನಾನು ಸ್ವಲ್ಪ ವಿಚಾರಿಸಿದಾಗ ಹೌದು ಇದು ಸತ್ಯ ಅಂತ ಕನ್ಫರ್ಮ್ ಆಗಿದೆ. ಯಾವ ವಿಷಯ ಅಂತಂದ್ರೆ, ಆಗಸ್ಟ್ ಒಂದನೇ ತಾರೀಕು ಆ ಒಂದು ವಿಚಾರಣೆ ತನಿಖೆ ಎಲ್ಲ ಫಿನಿಶ್ ಮಾಡಿ, ಎಸ್ ಐ ಟಿ ತನಿಖೆ ಫಿನಿಶ್ ಮಾಡಿ ಮನೆಗೆ ಹೋದ್ಮೇಲೆ, ಕ್ವಾರ್ಟರ್ಸ್ಗೆ ಹೋದ್ಮೇಲೆ ಆ ಒಂದು ಧರ್ಮಸ್ಥಳದ ಒಂದು ಜಾಗದಲ್ಲಿ ಭೀಮನಿಗೆ ಉಳ್ಕೊಳ್ಳೋದಿಕ್ಕೆ ಒಂದು ಕ್ವಾರ್ಟರ್ಸ್ ವ್ಯವಸ್ಥೆ ಮಾಡಿರ್ತಾರೆ. ಆ ಒಂದು ಕ್ವಾರ್ಟರ್ಸ್ಗೆ ಭೀಮ ಹಿಂದಿರುಗಿದ ಮೇಲೆ ಅಲ್ಲಿ ಭೀಮನ್ ಮೇಲೆ ಅಟ್ಯಾಕ್ ಆಗುತ್ತೆ. ಅಟ್ಯಾಕ್ ಅಂದ್ರೆ ಏನೋ ತುಪಾಕಿ ತಗೊಂಡು ಸುಡೋದು, ಆಮೇಲೆ ಚಾಕು ತಗೊಂಡು ಚುಚ್ಚೋದು ಅಲ್ಲ. ಅವನ ಹತ್ರ ಹೋಗ್ಬಿಟ್ಟು ಬೆದರಿಕೆಯನ್ನ ಹಾಕ್ತಾರೆ. ಯಾರು ಅಂತಂದ್ರೆ ಇದೇ ಎಸ್ ಐ ಮಂಜುನಾಥ ಗೌಡ ಅವರು. ಹೌದು, ಇದು ನಿಜ ಅಂತಂದೇಳಿ ಪ್ರೂವ್ ಆಗಿದೆ. ಯಾವ್ಯಾವ ರೀತಿ ಅಂತಂದ್ರೆ, ಮೊದಲನೇದಾಗಿ ಏನೇನೆಲ್ಲ ಹೊಟ್ಟಿದ್ದಾರೆ ಅಂತಂದ್ರೆ, ಈಗ ಭೀಮಾ ನಂಬಿಕೆ ಇಟ್ಟಿದ್ದು ಒಂಬತ್ತರಿಂದ ಹದಿಮೂರನೇ ಪಾಯಿಂಟ್ಗಳಿಗೆ. ಭೀಮಾ ನಂಬಿಕೆ ಇಟ್ಟಿದ್ದು ಒಂಬತ್ತರಿಂದ ಹದಿಮೂರನೇ ಪಾಯಿಂಟ್ಗಳಿಗೆ. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಎಂಟನೇ ಪಾಯಿಂಟ್ವರೆಗೂ ತನಿಖೆ ಆಮೇಲೆ ಎಂಟನೇ ತಾ ಎಂಟನೇ ಪಾಯಿಂಟ್ವರೆಗೂ ಅಗಿಯುವಂಥ ಒಂದು ಕೆಲಸ ಫಿನಿಶ್ ಆಗಿದ್ದು ಅದೇ ಒಂದನೇ ತಾರೀಕುವರೆಗೂ. ಸೊ ನಾಳೆ ಅಂದರೆ ಎರಡನೇ ತಾರೀಕು, ಅಂದರೆ ನಿನ್ನೆ ನಿನ್ನೆ ಒಂಬತ್ತನೇ ಒಂದು ಪಾಯಿಂಟ್ ಏನಿದೆ ಅದು ಅಗಿಯುವಂಥ ಕೆಲಸ. ಸೊ ಹಾಗಾಗಿ ನಾಳೆ ದಿನ ಭೀಮಾ ಅಲ್ಲಿಗೆ ಹೋದ್ರೆ ನಾಳೆಯಿಂದ ಸತ್ಯ ಬಯಲಾಗುತ್ತೆ ಅನ್ನೋ ಕಾರಣಕ್ಕೆ ಭೀಮನಿಗೆ ಎದುರಿಸುವಂತ ಒಂದು ಕೆಲಸ ಈ ದೊಡ್ಡ ವ್ಯಕ್ತಿ ಮಾಡ್ತಾರೆ, ಎಸ್ ಐ ಮಂಜುನಾಥ ಗೌಡ ಅವರು ಅಂತ ಸುದ್ದಿ. ಈ ಸುದ್ದಿ ಹೌದು ಅಂತಂದೇಳಿ ಮ್ಯಾಕ್ಸಿಮಮ್ ಇದು ಸತ್ಯ ಅಂತಂದೇಳಿ ಪ್ರೂವ್ ಆಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ತುಂಬಾ ಖುಷಿ ಆಗುವಂತ ವಿಚಾರ ಏನಪ್ಪಾ ಅಂತಂದ್ರೆ, ಇಂಥ ವ್ಯಕ್ತಿಗಳನ್ನ ಎಸ್ ಐ ಟಿ ತನಿಖೆಯಲ್ಲಿ ಇಟ್ಟಿದ್ದು. ಇನ್ನ ಇಂಥ ಬಂಡವಾಳಿಗೆ ಏನಕ್ಕೆ ಎಸ್ ಐ ಟಿ ತನಿಖೆ ಅದು ಇದು ಅಂತ ನಂಬಿಕೆ ಇಟ್ಟು ಇಡೀ ಕರ್ನಾಟಕ ಅಲ್ಲ ಇಡೀ ಇಂಡಿಯಾ ಕಾಯ್ಬೇಕಾಗಿತ್ತು. ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಇರುವಂತವ್ರು ಯಾರೂ ಕೂಡ ಇಂಥ ಕೆಟ್ಟ ಕೆಲಸಕ್ಕೆ ಕೈ ಹಾಕ್ತಾ ಇರಲಿಲ್ಲ. ಆದ್ರೆ ಅಲ್ಲಿ ಏನೇನೆಲ್ಲ ಬೆದರಿಕೆ ಹಾಕಿದ್ದಾರೆ ಅಂತಂದ್ರೆ, ಭೀಮಾ ಇದರಿಂದ ವಾಪಸ್ ಬರಬೇಕು, ಇದೆಲ್ಲ ನಾನು ಹೇಳಿದ್ ಸುಳ್ಳು ಅಂತ ಒಪ್ಕೋಬೇಕು, ಅಲ್ಲಿ ಮಾಡಿದ್ದು ಇದೆಲ್ಲ ನನ್ನ ಹುಚ್ಚಾಟ ಅಂತ ಅವ್ನು ಒಪ್ಕೋಬೇಕಾಗಿತ್ತು. ಇಷ್ಟು ದಿನ ನಾನು ಆಡಿದ್ದೆಲ್ಲ ಆಟ, ನಾನೆಲ್ಲಾನು ಆಡ್ಸಿದ್ದೀನಿ, ಇದನ್ನೆಲ್ಲ ನಾನು ಹುಚ್ಚಾಟ ಅಂತ ಒಪ್ಕೋತೀನಿ, ನಾನು ಹುಚ್ಚಿಡ್ದಿ ಅಂತನೋ ಅಥವಾ ಏನೋ ಬೇರೆ ಏನೋ ನಾನು ಹೇಳ್ಬಿಟ್ಟು ಇದನ್ನ ಡೈವರ್ಟ್ ಮಾಡ್ತೀನಿ, ಡೈವರ್ಟ್ ಮಾಡಿ ನನಗೇನು ಕೇಸ್ ಬರುತ್ತೆ ಅದು ಅನುಭವಿಸ್ತೀನಿ ಅಂತ ಅವ್ನು ಒಪ್ಕೋಬೇಕಾಗಿತ್ತು. ಪಾಪ ಅದು ನಾನು ಮಾಡ್ತಾ ಇಲ್ವಲ್ಲ, ಅವನಿಲ್ಲ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ ಕಾಯ್ತಾ ಇದ್ದಾನೆ, ಅದಕ್ಕೋಸ್ಕರ ಇಷ್ಟು ಓಡಾ ಹೋರಾಡ್ತಿದ್ದಾನೆ, ಅದಕ್ಕೋಸ್ಕರ ಇಷ್ಟೊಂದೆಲ್ಲ ಅವ್ನ ಲೈಫ್ನ ಅವ್ನ ರಿಸ್ಕಲ್ಲಿ ಇಟ್ಕೊಂಡು ಅವ್ನು ಕಷ್ಟಪಡ್ತಾ ಇದ್ದಾನೆ. ತನಗೂ ಒಂದು ಫ್ಯಾಮಿಲಿ ಇದೆ, ಹೆಂಡತಿ ಇದ್ದಾರೆ, ಮಕ್ಕಳಿದ್ದಾರೆ, ಅಷ್ಟೆಲ್ಲ ಇದ್ದು ಪಾಪ ಪ್ರಜ್ಞೆ ಅನ್ನೋದೊಂದು ಕಾಡುತ್ತೆ, ಧರ್ಮ ಕರ್ಮ ಅನ್ನೋದೊಂದು ಇದೆ ಅನ್ನೋ ಒಂದು ಕಾರಣಕ್ಕೆ ಅಷ್ಟು ದೂರದಿಂದ ಅವನು ವಾಪಸ್ ಬಂದು ಅವನು ನಿಜವಾದ ಭೀಮ ಆಗೋದಕ್ಕೆ ಅವನು ಆ ಒಂದು ಭೀಮನ ಹೆಸರಿಗಿರ್ತಕ್ಕಂಥ ಒಂದು ಪವರ್ ಏನು ಅಂತ ತೋರ್ಸೋದಕ್ಕೆ ಹೊರಟಿದ್ದಾನೆ. ಆದ್ರೆ ಈಗ ಅವನು ಇದನ್ನೆಲ್ಲ ವಾಪಸ್ ತಗೋಬೇಕು, ನಾನು ಹೇಳಿದ ಸುಳ್ಳು ಅಂತ ಒಪ್ಕೋಬೇಕಾಗಿತ್ತು. ಸೊ ಈ ರೀತಿ ಒಂದು ನಡೀತಿದೆ. ಈಗ ಒಂದೇ ಫಸ್ಟ್ ಮೊದಲನೇ ದಿನದಿಂದ ಏನು ಎಸ್ ಐ ಟಿ ತನಿಖೆ ಏನು ನಡೀತು, ಅದರ ಎವ್ರಿ ಡೇ ಅಪ್ಡೇಟ್ಸು ದೊಡ್ಡ ವ್ಯಕ್ತಿಗಳಿಗೆ ಹೋಗ್ತಿತ್ತಂತೆ. ಯಾರಿಗೆ ಹೋಗ್ತಿತ್ತು ಅಂತ ಗೊತ್ತಾ? ವಾಟ್ಸಪ್ ಮೂಲಕ ಕಳಿಸ್ತಾ ಇದ್ರು ಈ ಎಸ್ ಐ ಮಂಜುನಾಥ ಗೌಡ ಅವರು. ಯಾರಿಗೆ ಕಳಿಸಿದ್ರು ಅಂತ ಗೊತ್ತಾಗ್ಬೇಕಾ? ಅದನ್ನ ನಾನು ಹೇಳಿದ್ರೆ ನೀವು ನಂಬಲ್ವಲ್ಲ, ಅದಕ್ಕೆ ನಾನೇ ಕೇಳಿ. ಅದನ್ನ ಹೇಳಕ್ಕೆ ಅಂತಾನೆ ದೊಡ್ಡವರೊಬ್ರಿದ್ದಾರೆ, ಅವರ ವಿಡಿಯೋ ಬೈಟ್ ಹಾಕ್ತೀನಿ. ಆ ವಿಡಿಯೋ ಬೈಟಲ್ಲಿ ನಿಮಗೆ ಗೊತ್ತಾಗುತ್ತೆ ಎಸ್ ಐ ಮಂಜುನಾಥ ಗೌಡ ಅವರು ಎಸ್ ಐ ಟಿ ತನಿಖೆಯಲ್ಲಿ ಪ್ರತಿದಿನ ಅಪ್ಡೇಟ್ಸ್ನ ಯಾರಿಗೆ ವಾಟ್ಸಪ್ ಮಾಡ್ತಾ ಇದ್ರು ಅಂತ ನಿಮಗೆ ಆ ಒಂದು ವಿಡಿಯೋದಲ್ಲಿ ಗೊತ್ತಾಗುತ್ತೆ, ನೋಡ್ಕೊಂಬನ್ನಿ.
ಆದ್ರೆ ಈ ವ್ಯಕ್ತಿ ಮಂಜುನಾಥ್ ಗೌಡ ಆ ಎಫ್ ಎಸ್ ಎಲ್ ಎಷ್ಟು ಬಾಕ್ಸ್ ಹೋಗ್ತಾ ಇದೆ ಅನ್ನೋದನ್ನ ಫೋಟೋ ತೆಗೆದು ಯಾವ ಎಫ್ ಎಸ್ ದೇಶದ ಯಾವ ಎಫ್ ಎಸ್ ಎಲ್ಗೆ ಹೋಗ್ತಾ ಇದೆ ಅನ್ನೋದನ್ನ ವಾಟ್ಸಪ್ ಅಲ್ಲಿ ಕಳಿಸ್ತಾ ಇದ್ದಾರೆ ಮಂಜುನಾಥ್ ಗೌಡ್. ಯಾರ್ಯಾರು ಕಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಮಹಾವೀರ್ ಜೈನ್, ಇದೇ ನಕಲಿ ನಮ್ಮ ದೇವ ಮಾನವನ ಈ ಸೌಜನ್ಯ ಇದಕ್ಕೆ ನಾಲ್ಗೆ ಹಿರಿದು ಹೆದರಿಕೆ ಹಾಕಿದ್ನಲ್ಲ ಎರಡು ವರ್ಷದ ಹಿಂದೆ, ಅದೇ ಮಹಾವೀರ್ ಜೈನ್. ಒಂದು ಸಿಂಡಿಕೇಟ್ ಇದೆ, ಆ ಸಿಂಡಿಕೇಟ್ ಅಲ್ಲಿ ಡೀಲಿಂಗ್ ಮಾಡುವಂತ ಸಿಂಡಿಕೇಟ್ ಅದು.
ರಾಕೇಶ್ ಶೆಟ್ಟಿ, ಅಜಿತ್ ಜೈನ್, ಈ ಗಿಳಿಯಾರ್ ಎಲ್ಲ ಡೀಲ್ ಮಾಸ್ಟರ್ಗಳು ಅವ್ರಿಗೆ ಕಳಿಸ್ತಾ ಇದ್ದಾನೆ ನೋಡಿ, ಇಲ್ಲಿ ಹಿಂಗಿಂಗೆ ಅಂತ ಹೇಳಿ. ಎಫ್ ಎಸ್ ಎಲ್ಗೆ ಹೋಗ್ತಾ ಇರುವಂತಹ ಮಾಹಿತಿಗಳನ್ನ ಎಷ್ಟು ಬಾಕ್ಸ್ ಹೋಯ್ತು ಅಂತ ಹೇಳಿ. ಆಮೇಲೆ ನೇರವಾಗಿ ಇದೇ ಮಂಜುನಾಥ್ ಗೌಡ ನಕಲಿ ದೇವಮಾನವನ ಸ್ವಂತ ತಮ್ಮ ಸುರೇಂದ್ರನ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಅವರಿಗೆ ಎಲ್ಲಾ ಮಾಹಿತಿಯನ್ನು ಕೂಡ ಸೆಟ್ಟಿಂಗ್ ಸುರೇಂದ್ರ ಅಂತ ಹೇಳಿ ಆ ಸೆಟ್ಟಿಂಗ್ ಸುರೇಂದ್ರನಿಗೆ ಎಲ್ಲಾ ಮಾಹಿತಿ ಕಳಿಸ್ತಾ ಇದ್ದಾನೆ ಅನ್ನುವಂತ ಅನೇಕ ವಿವರಗಳು ಬರ್ತಾ ಇದೆ. ದಯವಿಟ್ಟು ಅವನ್ನ ಆ ಮಂಜುನಾಥ್ ಗೌಡನ ಮೊಬೈಲ್ ಅನ್ನ ವಾಟ್ಸಪ್ ಇರ್ಬೋದು, ಇನ್ನೇನೇ ಇರ್ಬೋದು, ದಯವಿಟ್ಟು ರಿಟ್ರೈವ್ ಮಾಡಿ. ಈಗ ಪಟ್ಟಿ ಮಾಡಿದ್ನಲ್ಲ ಅಜಿತ್ ಜೈನ್, ವಸಂತ್ ಗಿಳಿಯಾರ್ ಅವ್ರನ್ನೆಲ್ಲರನ್ನೂ ದಯವಿಟ್ಟು ಅರೆಸ್ಟ್ ಮಾಡಬೇಕು. ಯಾರು ಅವ್ರು ಇಂಟರ್ಫಿಯರ್ ಆಗೋದಕ್ಕೆ?
ಹಾ, ನೋಡಿದ್ರಲ್ಲ ಆ ಒಂದು ವಿಡಿಯೋದಲ್ಲಿ ನಮ್ಮ ಎಸ್ ಐ ಮಂಜುನಾಥ ಅವ್ರ ಹೆಸರಕ್ಕೂ ನಾಚಿಕೆ ಆಗುತ್ತೆ, ಇರ್ಲಿ. ಆ ಒಂದು ವಿಡಿಯೋದಲ್ಲಿ ನಮ್ಮ ಎಸ್ ಐ ಮಂಜುನಾಥ ಗೌಡ ಅವರು ಅಲ್ಲಿ ಪ್ರತಿದಿನ ನಡೀತಿದ್ದಂತ ಆ ಕಾಡಲ್ಲಿ ಪ್ರತಿದಿನ ಎವ್ರಿ ಪಾಯಿಂಟ್ಗಳಲ್ಲಿ ಏನೇನು ಸಿಗ್ತಾ ಇತ್ತು, ಏನೇನು ಸಿಗ್ತಾ ಇರಲಿಲ್ಲ, ಎಲ್ಲ ಅಪ್ಡೇಟ್ಸ್ಗಳನ್ನ ಈ ವ್ಯಕ್ತಿಗಳು ಕಳಿಸ್ತಾ ಇದ್ರು. ಯಾವ ವ್ಯಕ್ತಿ ಕಳಿಸ್ತಾ ಇದ್ರು ಅಂತ ನೀವು ಇವಾಗ ವಿಡಿಯೋ ತೋರಿಸಿದ್ನಲ್ಲ, ಆ ವಿಡಿಯೋದಲ್ಲಿ ನೋಡಿರ್ತೀರಾ. ಸೊ ಆ ವ್ಯಕ್ತಿಗಳಿಗೆ ಕಳಿಸ್ತಾ ಇದ್ರು. ಏನಕ್ಕೆ ಕಳಿಸ್ತಾ ಇದ್ರು ನನಗೊಂದು ಅರ್ಥ ಆಗ್ತಾ ಇಲ್ಲ. ನಿಮಗೂ ಇದಕ್ಕೆ ಸಂಬಂಧ ಇಲ್ಲ ಅಂದಮೇಲೆ ನಿಮ್ಗಳಿಗೆ ಯಾಕಪ್ಪ ಕಳಿಸ್ಬೇಕಾಗಿತ್ತು ಈ ವ್ಯಕ್ತಿ ಅಂತ ನನ್ನ ಒಂದು ಸಣ್ಣ ಸಂಶಯ. ನಿಮಗೆ ಸಂಬಂಧ ಇಲ್ಲ ಅಲ್ವಾ, ಯಾಕೆ ಕಳಿಸ್ಬೇಕಾಗಿತ್ತು ಹಾಗಾದ್ರೆ ನಿಮಗೆ? ನೀವೇನಾದ್ರೂ ಪೊಲೀಸ್ ಉದ್ಯೋಗದಲ್ಲಿದ್ದೀರಾ, ಅಥವಾ ಯಾವ್ದಾದ್ರು ಸೆಂಟ್ರಲ್ ಗೌರ್ಮೆಂಟಲ್ಲಿದ್ದೀರಾ, ರಾಜಕೀಯ ನಡೆಸ್ತಾ ಇದ್ದೀರಾ, ಅಥವಾ ಯಾವ್ದಾದ್ರು ಅಫಿಷಿಯಲ್ ಆಫೀಸರ್ಸಾ ನೀವು, ಅಥವಾ ಈ ಒಂದು ತೀರ್ಪಿಗೆ ಸಂಬಂಧಪಟ್ಟಂತ ದೊಡ್ಡ ವ್ಯಕ್ತಿಗಳ? ಇಲ್ಲ. ಮತ್ತೆ ನಿಮ್ಗೇನಕ್ಕೆ ಕಳಿಸ್ಬೇಕಾಗಿತ್ತು? ಬೇಡ ಬೇಡ ಅಂದ್ರೂ ನೀವಾಗ ನೀವೇ ಬಂದು ಬಲೆಗೆ ಬೀಳ್ತೀರ. ಸೊ ನನಗೆ ತುಂಬಾ ಕಾಡ್ದಂಥ ವಿಚಾರ ಏನಪ್ಪಾ ಅಂತಂದ್ರೆ, ನನಗೊಂದು ಡೌಟ್ ಇತ್ತು ಮೊದಲನೇ ದಿನದಿಂದ. ಏನಪ್ಪಾ ಅಂತಂದ್ರೆ, ಭೀಮ ಪಕ್ಕಾ ಪಾಯಿಂಟ್ ಮಾಡಿ ತೋರಿಸಿದಂಥ ಪಾಯಿಂಟ್ಗಳಲ್ಲಿ ಯಾಕೆ ಅಲ್ಲಿ ಅವಶೇಷಗಳಾಗ್ಲಿ ಮೂಳೆಗಳಾಗ್ಲಿ ಸಿಗ್ತಾ ಇಲ್ಲ ಅಂತ ನನಗೆ ಎರಡು ಥರ ಡೌಟ್ ಇತ್ತು. ಒಂದು, ಸಿಗದೇ ಇರೋದಕ್ಕೆ ಮೊದಲನೇ ರೀಸನ್ನು ಕಾಡು ಬದಲಾಗಿದೆ. ಒಂದು ವರ್ಷದ ನಂತರವೇ ಕಾಡು ಬದಲಾಗುತ್ತೆ ಅಂತಂದ್ರೆ ಹನ್ನೊಂದು ವರ್ಷಗಳಾಯ್ತು ಕಾಡು ಬದಲಾಗುತ್ತೆ. ಸೊ ಆ ಒಂದು ಕನ್ಫ್ಯೂಷನ್ಸ್ ಆಗಿರ್ಬೋದು. ಎರಡನೇದು, ಈ ವ್ಯಕ್ತಿಗಳಂತೇನಿದ್ದಾರೆ ಅಲ್ಲಿ ನಡೀತಕ್ಕಂಥ ಪ್ರತಿದಿನದ ಅಪ್ಡೇಟ್ಸ್ಗಳಲ್ಲಿ ಈ ಥರದ್ದು ಯಾರೋ ಒಬ್ಬ ಗುಳ್ಳೆ ನರಿ ಶಂಕುಧಾರಿಗಳು ಯಾರೋ ಒಬ್ರು ಇರಬೇಕು ಅನ್ನೋದೊಂದು ಸಣ್ಣ ಡೌಟ್ ಇತ್ತು ನನಗೆ. ಅಂದ್ರೆ ಇಲ್ಲಿಂದ ಇನ್ಫಾರ್ಮೇಶನ್ಸ್ನ ಎಲ್ಲಿ ಕಳಿಸ್ಬೇಕು ಅಲ್ಲಿ ಕಳಿಸಿ, ಆಮೇಲೆ ಸರೌಂಡಿಂಗ್ ಅಲ್ಲಿ ಏನೇನಾಗಬೇಕು ಅದು ಆಗಿ. ಸೊ ನನಗೊಂದು ಅರ್ಥ ಆಗ್ ಅರ್ಥ ಆಗ್ತಿರೋದು ಒಂದು ಮುಂದಾಲೋಚನೆ ಏನು ಬರ್ತಾ ಇದೆ ಅಂತಂದ್ರೆ, ಈ ರೀತಿ ಎಲ್ಲ ಕಳ್ಸೋದ್ರ ಮೂಲಕ ಇವಾಗ ಒಂದಷ್ಟು ಮೂಳೆಗಳೆಲ್ಲ ಸಿಕ್ತು, ಅದನ್ನ ಟೆಸ್ಟಿಂಗಿಗೆ ಅಂತ ಎಲ್ಲ ಒಂದ್ ಕಡೆ ಯಾವುದೋ ಒಂದು ಲ್ಯಾಬ್ಗೂ ಎಲ್ಲ ಒಂದ್ ಕಡೆ ಕಳಿಸ್ಲೇಬೇಕು. ಈಗ ಎಫ್ ಎಸ್ ಎಲ್ ತಂಡ ಯಾವ ಯಾವ ಭಾಗದ ಎಫ್ ಎಸ್ ಎಲ್ ತಂಡ ಅವ್ರು ಎಲ್ಲಿ ಅವರು ಇದನ್ನೆಲ್ಲ ತಿಳ್ಕೊಂಡಾಗ ಆ ಆ ಒಂದು ಮೂಳೆಗಳನ್ನ ಎಲ್ಲಿ ಪತ್ತೆ ಹಚ್ತಾರೆ, ಯಾರು ಅದನ್ನ ಐಡೆಂಟಿಫೈಡ್ ಮಾಡ್ತಾರೆ, ಇದು ಗಂಡ ಹೆಣ್ಣ ಅಂತ ಯಾರು ಐಡೆಂಟಿಫೈಡ್ ಮಾಡ್ತಾರೆ, ಆ ಒಂದು ಜಾಗಕ್ಕೆ ಅದನ್ನ ಕಳಿಸಿದಾಗ ಅಲ್ಲಿ ಕೂಡ ಇದು ಗಂಡಾಗಿದ್ರೆ ಹೆಣ್ಣು, ಹೆಣ್ಣಾಗಿದ್ರೆ ಗಂಡು ಅಂತ ಬದಲಾಯಿಸೋ ಅವಕಾಶಗಳು ತುಂಬಾ ಇರುತ್ತಲ್ಲ. ನಿಮ್ಗೆ ಅಡ್ವಾನ್ಸ್ ಅಡ್ವಾನ್ಸ್ಡ್ ಆಗಿ ಗೊತ್ತಾಯ್ತು ಅಂತಂದ್ರೆ.
ಮೊದಲೇ ಪವರ್ ಇರ್ತಕ್ಕಂಥ ವ್ಯಕ್ತಿಗಳು, ಅಂಥವ್ರಿಗೆ ಗೊತ್ತಾದ್ರೆ ಈ ಚಾನ್ಸಸ್ ಇದೆ. ಸೊ ನನಗಿದೊಂದು ಡೌಟ್ ಬಂತು. ಸೊ ಇಲ್ಲಿಗೆ ಒಂದು ವಿಡಿಯೋ ಫಿನಿಶ್ ಮಾಡ್ತೀನಿ. ಬಟ್ ಡೆಫಿನೆಟ್ಲಿ ಯಾರೋ ಗೊಡ್ಡು ಬೆದರಿಕೆ ಹಾಕಿದ್ರು ಅಂತಂದೇಳಿ ಭೀಮ ಬಗ್ಗೋದಿಲ್ಲ. ಅವನ ಹೆಸರಲ್ಲೇ ಒಂದು ಪವರ್ ಇದೆ. ಅವನು ಧೈರ್ಯಶಾಲಿ ಆಗಿರೋದಕ್ಕೆ ಮರುದಿನನೇ ಬಂದು ವಿಷಯ ಲೀಕ್ ಮಾಡಿ ಮಂಜುನಾಥ ಗೌಡ ಅವರಿಗೆ ಏನು ಮಾಡಬೇಕು ಅದನ್ನ ಮಾಡ್ದ. ಇಷ್ಟು ದಿನ ಹೆಸರು ಮಾಡ್ಕೊಂಡಿದ್ದು, ಒಳ್ಳೆಯವರಾಗಿದ್ದು ಅದು ಸೆಕೆಂಡ್ರಿ. ಬಟ್ ಇಂಥ ಟೈಮಲ್ಲಿ ಹೆಸರು ಮಾಡ್ಕೊಂಡಿದ್ದಿದ್ರೆ ಲೈಫ್ ಟೈಮ್ ಅವರ ಒಂದು ಹೆಸರು ಬ್ರ್ಯಾಂಡ್ ಆಗಿ ಉಳ್ಕೋತಾ ಇತ್ತು. ನಿಜವಾಗ್ಲೂ ಈಗ ನನಗನ್ನಿಸ್ತಾ ಇರೋದು, ಆ ಒಂದು ಹುದ್ದೆಗೆ ಈ ಎಸ್ I Manjunatha Gowda ಅವರು ಆ ಕೆಲಸ ಮಾಡಿದ್ದೇ ಆಗಿದ್ರೆ ನಿಜವಾಗ್ಲೂ ನಿಜವಾಗ್ಲೂ ಅವರು ನಾಲಾಯಕ್ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಜವಾಗ್ಲೂ ಆ ಕೆಲಸ ಮಾಡಿದ್ದೇ ಆಗಿದ್ರೆ ಮಾತ್ರ. ಸೊ ಮಾಡಿದಾರಂತ ಭೀಮನೇ ಹೇಳ್ತಾ ಇದ್ದಾನೆ ಅಂದಮೇಲೆ ಸೊ ಇದ್ರ ಬಗ್ಗೆ ಸಂಶಯ ಇಲ್ಲ. ಸೊ ಹಾಗಾಗಿ ಯಾರು ಎಷ್ಟೇ ಗೊಡ್ಡು ಬೆದರಿಕೆ ಹಾಕಿದ್ರು ಭೀಮ ಬಗ್ಗೋದಿಲ್ಲ. ಆದಷ್ಟು ಬೇಗ ಸತ್ಯ ಹೊರಗಡೆ ಬರುತ್ತೆ. ಇನ್ನೇನು ಪಾಯಿಂಟ್ಸ್ಗಳಿದೆ ಹತ್ರದಲ್ಲೇ, ಹದಿಮೂರನೇ ಪಾಯಿಂಟ್ವರೆಗೂ ಬಂದಾಗ ಯಾರ್ಯಾರಿಗೆ ಶಂಕ ಊದ್ಬೇಕೋ ಅವ್ರಿಗೆಲ್ಲ ಭೀಮ ಶಂಕ ಊದ್ತಾನೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಾನು ಹೇಳಕ್ ಬಂದಂಥ ಮಾತುಕತೆ ಇದನ್ನೆಲ್ಲ ಇಲ್ಲಿ ಫಿನಿಶ್ ಮಾಡ್ತೀನಿ. ಕೊನೆಯದಾಗಿ ಯಾರ್ಯಾರು ಆರ್ ವಿ ಕೆ ಸ್ಟುಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ಸೌಜನ್ಯ ಫೈಲ್ಸ್ನ ಹೊಸ ಹೊಸ ವಿಚಾರಗಳಿಗೋಸ್ಕರ ನಾನೊಂದು ಸ್ವಲ್ಪ ಸುದ್ದಿ ಮಿತ್ರ ಇದ್ದಾಗೆ ಎಲ್ಲ ಬೇರೆ ಬೇರೆ ಭಾಗದಲ್ಲೆಲ್ಲ ವಿಚಾರಿಸಿ ನಾನು ತಂದು ನಿಮಗೆ ಸುದ್ದಿನ ಮುಟ್ಟಿಸ್ತೀನಿ. ಸೊ ಹಾಗಾಗಿ ಯಾರು ಕೂಡ ಡಿಸಪಾಯಿಂಟ್ ಆಗದೆ ಜೆನ್ಯೂನ್ ಆಗಿರ್ತಕ್ಕಂಥ ನ್ಯೂಸ್ ಬೇಕು ಅಂತಂದ್ರೆ ನನ್ನ ಆರ್ ವಿ ಕೆ ಸ್ಟುಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಂಡು ಕಾಯ್ತಾ ಇರಿ. ಮತ್ತೆ ಇವತ್ತಿನ ಅಪ್ಡೇಟ್ಸ್ ಏನೇನು ಸಿಗುತ್ತೆ ಅದರೆಲ್ಲದ್ರ ಜೊತೆ ನಾನು ಮತ್ತೆ ಬಂದು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಆರ್ ವಿ ಕೆ ಸ್ಟುಡಿಯೋಸ್. ನಾನು ನಿಮ್ಮ ರಘುವರ್ಯ, ಬರ್ತೀನಿ. Love you all.